ಸ್ವಾಗತ ನಮ್ಮ ಚಾನೆಲ್ಗೆ. ಇವತ್ತು ಅಕ್ಕಿ ಹಿಟ್ಟಿನಿಂದ ರಸಗುಲ್ಲ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಸರಳವಾಗಿ ಮಾಡ್ಬೋದು. ಈ ಗಣೇಶ ಚತುರ್ಥಿಗೆ ದಿನಾಲು ಒಂದೊಂದು ಸ್ವೀಟ್ ಮಾಡಬೇಕಾಗುತ್ತೆ. ಅದಕ್ಕೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತವೆ. ನೋಡೋಣ ಬನ್ನಿ.
ಅಲ್ಲಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಡಬೇಕು. ಅದಕ್ಕೆ ಒಂದು ಬಟ್ಲಷ್ಟು ಸಕ್ಕರೆಯನ್ನು ಹಾಕಬೇಕು. ಒಂದು ಬಟ್ಟಲು ಸಕ್ಕರೆಗೆ ಒಂದು ಬಟ್ಟಲಷ್ಟು ನೀರನ್ನು ಹಾಕಬೇಕು ಮತ್ತು ಏಲಕ್ಕಿ ಪುಡಿನ ಹಾಕಬೇಕು. ಎಲ್ಲ ಚೆನ್ನಾಗಿ ಕಲಸಿಕೊಳ್ಬೇಕು. ಸಕ್ಕರೆ ಚೆನ್ನಾಗಿ ನೀರಲ್ಲೆಲ್ಲ ಕಲಸಿ ಸಕ್ಕರೆ ಚೆನ್ನಾಗಿ ಕರಗಲು ಬಿಡಬೇಕು. ಅದಕ್ಕೆ ಒಂದಷ್ಟು ನೀರು ಹಾಕಿದರೆ ಬೇಗ ಪಾಕ ಆಗುತ್ತೆ. ಸ್ವಲ್ಪ ತೆಳು ಪಾಕನ ಮಾಡಿಕೊಳ್ಬೇಕು.
ಸ್ವಲ್ಪ ಅಂಟ್ಕೊಂಡ್ರೆ ಸಾಕು, ತುಂಬ ಏನು ಎಳೆ ಪಾಕ ಅಂತಾರಲ್ಲ ಆ ಥರ ಮಾಡ್ಕೊಳ್ಬೇಕು. ಏನು ರಸಗುಲ್ಲ ನಾವು ಹೇಗೆ ಮಾಡ್ತೇವಲ್ಲ ಪಾಕ, ಅದೇ ಥರ ಮಾಡ್ಕೋಬೇಕು. ಜಾಮೂನ್ ಪಾಕ ಕೆಲವೊಮ್ಮೆ ಗಟ್ಟಿ ಮಾಡ್ತಾರೆ, ಕೆಲವೊಬ್ಬರು ತೆಳುವಾಗಿ ಮಾಡ್ತಾರೆ. ಸ್ವಲ್ಪ ತೆಳುವಾಗಿ ಪಾಕ ಮಾಡಬೇಕು. ಈ ಕಡೆ ಬಾಣಲೆಗೆ ಹಾಲನ್ನ ಹಾಕಬೇಕು. ಒಂದು ಬಟ್ಲಷ್ಟು ಹಾಲನ್ನ ಹಾಕಿದ್ದೇನೆ, ದೊಡ್ಡ ಬಟ್ಲಷ್ಟು. ಸ್ವಲ್ಪ ಕುದಿಯಲು ಬಿಡಬೇಕು ಹಾಲು. ಅದಕ್ಕೆ ತುಪ್ಪನ ಹಾಕಬೇಕು. ಒಂದು ಸ್ಪೂನ್ ತುಪ್ಪ ಹಾಕಿ ಮತ್ತು ಸಕ್ಕರೆನ 3-4 ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ನೀವು ಸಿಹಿ ಬೇಕಾದರೆ ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಎಲ್ಲ ಕರಗಲು ಚೆನ್ನಾಗಿ ಕರಗಿಸ್ಬೇಕು. ಹಾಲಿನಲ್ಲಿ ಕರಗಿದ ನಂತರ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕುತ್ತಾ ಕೈಯಾಡಿಸ್ತಾ ಇರಬೇಕು. ಎಷ್ಟು ಗಂಟು ಬಾರದ ಹಾಗೆ ಸಣ್ಣ ಉರಿಯಲ್ಲಿ ಈ ಥರ ಕೈಯನ್ನು ಆಡಿಸಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಎಲ್ಲ ಕಡೆ ಚೆನ್ನಾಗಿ ಕಲಸಿ ಈ ಥರ ಸಾಫ್ಟ್ ಆಗುತ್ತೆ ನೋಡಿ. ಈ ಥರ ಸಾಫ್ಟ್ ಆದ ನಂತರ ಸ್ಟೋನ ಬಂದ್ ಮಾಡಬೇಕು. ಸ್ವಲ್ಪ ಆರಿದ ನಂತರ, ಅಂದರೆ ಕೈಗೆ ಎಷ್ಟು ಬಿಸಿ ಹತ್ತಬೇಕು ಅಷ್ಟು ಆದ ನಂತರ ಒಂದು ಪ್ಲೇಟಿಗೆ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಸ್ವಲ್ಪ ತುಪ್ಪನ ಹಾಕಿ ಪ್ಲೇಟಿಗೆ ನಾವು ಏನು ಹಾಲು ಒಡೆಸಿದ ನಂತರ ಪನ್ನೀರ್ ಬರುತ್ತಲ್ಲ, ಅದರಿಂದ ಹೇಗೆ ಹಾಗೆ ನಾದ್ಕೊಳ್ಬೇಕು. ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಅಂದರೆ ತುಂಬ ಜೋರು ಹಾಕಿ ಗೋಧಿ ಹಿಟ್ಟು ನಾದಿದ ಥರ ನಾದಬಾರ್ದು. ಸ್ಮೂತ್ ಆಗಿ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕಡೆ ಚೆನ್ನಾಗಿ. ಎಲ್ಲೂ ಗಂಟು ಬರದ ಹಾಗೆ ಸಾಫ್ಟಾಗಿ ಮಾಡ್ಕೊಳ್ಬೇಕು ನೋಡಿ. ಈ ಥರ ಮಾಡಿದ ನಂತರ ನೀವು ಚಿಕ್ಕ ಚಿಕ್ಕದಾಗಿ ಬಾಲ್ ಥರ ಮಾಡ್ಕೊಳ್ಬೇಕು, ರಸಗುಲ್ಲ ಥರ. ನೀವು ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಚಿಕ್ಕದು ಬೇಕಾದರೆ ಚಿಕ್ಕದು, ಸ್ವಲ್ಪ ದೊಡ್ಡದಾಗಿದ್ದರೆ ದೊಡ್ಡದು ಮಾಡ್ಕೊಳ್ಳಿ. ಇದೇ ಹಿಟ್ಟಿನಿಂದ ಮೋದಕ ಸಹ ಮಾಡ್ಬೋದು. ಒಳಗಡೆ ನೀವು ಖರ್ಜೂರ, ಡ್ರೈ ಫ್ರೂಟ್ಸ್ನ ಇಟ್ಟು ಮೋದಕ ಕೂಡ ಮಾಡ್ಕೋಬೋದು ಈ ಹಿಟ್ಟಿನಿಂದ. ಇದು ರಸಗುಲ್ಲ ಥರನೂ ಮಾಡ್ಕೋಬೋದು.
ಈ ಥರ ಉಂಡೆಗೆ ಮಾಡಿಕೊಂಡು ಪಾಕದಲ್ಲಿ ಹಾಕಬೇಕು. ನೋಡಿ, ಈ ಥರ ಸಾಫ್ಟಾಗಿ ಬಂದಿದೆ ನೋಡಿ. ಸ್ವಲ್ಪ ತುಪ್ಪ ಹಚ್ಚಿದ್ರಿಂದ ತುಂಬ ಸಾಫ್ಟಾಗಿ ಬಂದಿದೆ. ಗಣೇಶ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತವೆ. ಇದರಿಂದ ಮೋದಕ್ ಸಹ ನೀವು ಪೇಡಾನೂ ಇಟ್ಟು ಮಾಡ್ಬೋದು, ಖರ್ಜೂರ ಇಟ್ಟು ಮೋದಕ್ ಥರ ಮಾಡ್ಬೋದು, ಈ ಹಿಟ್ಲಿಂದ ರಸಗುಲ್ಲನೂ ಮಾಡ್ಬೋದು. ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ದಿನಾಲು ಒಂದೊಂದು ನೈವೇದ್ಯಕ್ಕೆ ಬೇಕಾಗುತ್ತವೆ. ಎಲ್ಲ ಒಟ್ಟಿಗೆ ಬಾಲ್ ಥರ ಮಾಡಿಕೊಂಡು ಪಾಕದಲ್ಲಿ ಹಾಕಬೇಕು. ಪಾಕದಲ್ಲಿ ಹಾಕಿದ ನಂತರ ಒಂದು 15 ನಿಮಿಷ ಬಿಟ್ಟು ಮತ್ತೆ ಮೇಲ್ಗಡೆ ಕೇಸರಿನ ಹಾಕಿ ತುಂಬ ಸಾಫ್ಟ್ ಆಗುತ್ತವೆ. ಮೇಲ್ಗಡೆ ಈ ಥರ ನಿಂತುಬಿಡುತ್ತವೆ, ಅಂದರೆ ಆಗಿವೆ ಅಂತ ಅರ್ಥ. ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನೊಬ್ಬರಿಗೂ ಶೇರ್ ಮಾಡಿದರೆ ಅವರು ಸಹ ಈ ಗಣೇಶ ಹಬ್ಬಕ್ಕೆ ಎಲ್ಲರೂ ಟ್ರೈ ಮಾಡ್ತಾರೆ. ತುಂಬ ಬೇಗನೆ ಮಾಡ್ಬೋದು, ತುಂಬ ಸರಳ, ಕಡಿಮೆ ಸಾಮಗ್ರಿಗಳಿಂದ ಬೇಗನೆ ಮಾಡುವಂಥ ರೆಸಿಪಿ. ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು.